ಭಾರತದ ಟೆಲಿಕಾಂ ಮಾರುಕಟ್ಟೆಯಲ್ಲಿ ಜಿಯೋ ಮಾಡಿದ ಮೋಡಿಯನ್ನ ಬೇರೆ ಇನ್ನಾವ ಟೆಲಿಕಾಂ ಕಂಪನಿಯೂ ಮಾಡಿಲ್ಲ ಎನ್ಬೇಕು. ಪ್ರಮೋಷನಲ್ ಮತ್ತು ಹ್ಯಾಪಿ ನ್ಯೂ ಇಯರ್ ಆಫರ್ ಮೂಲಕ ಜಿಯೋ ಭಾರತದಲ್ಲಿ ಉಚಿತ ಡೇಟಾ ಆಫರ್ ನೀಡಿ ವಿಶ್ವದಲ್ಲಿಯೇ ಗಮನ ಸೆಳೆದಿದೆ. ಇನ್ನೇನು ಮಾರ್ಚ್ 31ರ ನಂತರ ಜಿಯೋವಿನ ಉಚಿತ ಸೇವೆ ಮುಗಿಯಲಿದ್ದು, ತಿಂಗಳಿಗೆ ಕೇವಲ 303 ರೂಪಾಯಿಗಳನ್ನ ರೀಚಾರ್ಜ್ ಮಾಡಿಸಿದ್ರೆ ಮತ್ತೆ ಒಂದು ವರ್ಷ ಜಿಯೋ ಅನ್ಲಿಮಿಟೆಡ್ ಸೇವೆಯನ್ನ ಪಡೆಯಬಹುದಾಗಿದೆ. ಇನ್ನು ಗೂಗಲ್ನಿಂದ 2000ಕ್ಕೆ ಸ್ಮಾರ್ಟ್ ಫೋನ್ ಬಿಡುಗಡೆ. ಇನ್ನು ಇದರ ಜೊತೆಗೆ ಜಿಯೋ ಬಗ್ಗೆ ಅಂಬಾನಿ ಭವಿಷ್ಯದ ಪ್ಲಾನ್ ಹೊಂದಿದ್ದು, ಜಿಯೋವಿನ ಮುಂದಿನ ಪ್ಲಾನ್ಗಳು ಏನೇನು ಎಂಬ ಮಾಹಿತಿ ಹೊರಬಿದ್ದಿದೆ. ಹಾಗಾದ್ರೆ ಅವು ಯಾವುವು ಎಂಬುದನ್ನ ತಿಳಿಯೋಣ. ಭಾರತದ 99% ಜನಸಂಖ್ಯೆಗೆ ನೆಟ್ವರ್ಕ್ ಸೇವೆ. ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಭಾರತದ ಪ್ರತಿ ಹಳ್ಳಿಯಲ್ಲಿಯೂ ಜಿಯೋ ನೆಟ್ವರ್ಕ್ ಸ್ಥಾಪಿಸುವುದು ಜಿಯೋವಿನ ಮೊದಲ ಗುರಿಯಾಗಿದೆ. ಈಗಾಗಲೇ ಸಿಸ್ಕೋ ಕಂಪನಿ ಜೊತೆ ಕೈಜೋಡಿಸಿರುವ ಜಿಯೋ ದೇಶದ ಜನಸಂಖ್ಯೆಯ 99% ಜನರಿಗೆ ಅತ್ಯುತ್ತಮ ಸೇವೆ ನೀಡಲು ನಿರ್ಧರಿಸಿದೆ. 20% ಕಡಿಮೆ ದರ. ಪ್ರೈಮ್ ಆಫರ್ ನಂತರ ಉಳಿದ ಟೆಲಿಕಾಂಗಳು ಸಹ ಅನ್ಲಿಮಿಟೆಡ್ ಆಫರ್ಗಳನ್ನು ನೀಡುತ್ತಿದ್ದು, ಜಿಯೋ ಇತರ ಟೆಲಿಕಾಂಗಳಿಗಿಂತ 20% ಕಡಿಮೆ ದರದಲ್ಲಿ ತನ್ನ ಸೇವೆಗಳನ್ನು ನೀಡುವುದಾಗಿ ಹೇಳಿಕೊಂಡಿದೆ. ಇನ್ನು 2021ಕ್ಕೆ 50% ಟೆಲಿಕಾಂ ಮಾರುಕಟ್ಟೆ ವಶ. ಜಿಯೋ ಈಗಾಗಲೇ ಉಚಿತ ಸೇವೆ ನೀಡಿ 10 ಕೋಟಿ ಗ್ರಾಹಕರನ್ನ ಹೊಂದಿದ್ದು, 2021ರಷ್ಟೊತ್ತಿಗೆ ಭಾರತದ 50% ಟೆಲಿಕಾಂ ಮಾರುಕಟ್ಟೆಯನ್ನು ಆಕ್ರಮಿಸಿಕೊಳ್ಳಬೇಕು ಎಂಬುದು ಜಿಯೋದ ಗುರಿಯಾಗಿದೆ. ಈಗಾಗಲೇ 4G ಮೂಲಕ ಮೋಡಿ ಮಾಡುತ್ತಿರುವ ಜಿಯೋ ಪ್ರಸ್ತುತದಲ್ಲಿ ಭಾರತದಲ್ಲಿನ ನಂಬರ್ 1 ಮೊಬೈಲ್ ಬ್ರ್ಯಾಂಡ್ ಸ್ಯಾಮ್ಸಂಗ್ ಜೊತೆಗೂಡಿ 5G network ಅನ್ನ ಭಾರತದಲ್ಲಿ ತರಲು ಚಿಂತಿಸುತ್ತಿದೆ. ಈ ಮೂಲಕ 5G ಯುಗಕ್ಕೆ ಭಾರತದ ಎಂಟ್ರಿ ಜಿಯೋದಿಂದಲೇ ಆಗುತ್ತದೆ ಎನ್ನಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.